ಸಿಬಿಟ್ರೋ ಬರರರರರ ಹೋಗಿ ಬ್ಯಾಟಿ ಮಾಡ್ತಿ ಯಾವುದು ಹೆಣ್ಣು ನಾಯಿ ಏ ಹೆಣ್ಣು ನಾಯಿನ ಬ್ಯಾಟಿ ಮಾಡ್ತು ಇದು ಗಂಡ ನಾಯಿ ಮಾಡಲಿಲ್ಲ ರಪ್ಪ ಯಾಕೆ ಮಾಡ್ಲಿಲ್ರಿ ಹೆಚ್ಚು ಯಾಕಾ ಕರೆ ಇದಕ್ಕೆ ಜೋಡನ ವಾಜಿ ಜೋಡನ ವಾಜಿ ಯಾಕೋ ಬಾರದನ ವಾಜಿಗೆ ದುರಿ ಓಡದಕ್ಕೆ ಇದಕ್ಕೆ ಹಂಗೇಂಗೆ ಆದಿ ಸುಮ್ಮನೆ ವಾಡದ ವಾರಿ ನೋಡ್ತು ಮೂರು ಜೋತ್ತು ಬಿಟ್ಟುಕೊಂಡು ವಾಡದ ಬಾರಿಯ ಸುಮ್ ಹೌದು ಮೂರು ಅಂದ್ರೆ ತಿಳಿದಿರಬೇಕಲ್ಲ ಏ ಆಟ ಬಸನೆ ಆಗಿದ್ನ ನಿನ್ನ ಕೃಷ್ಣ ಪರಮಾತ್ಮ ಆ ಗಿಡದ ಬಡಿಯಕ ಕಾಲ ಉದ್ದ ಮಾಡಿ ಕತ್ತಿದ್ದ ಹ ಗಿಡದ ಬಡಿಯಕ ಕಾಲು ಉದ್ದ ಮಾಡಿ ಕತ್ತಿದ್ದ ಬ್ಯಾಟಿ ಆಡ್ಬೇಕಂತ ಹೇಳಿ ಒಬ್ಬ ಬ್ಯಾಡ ಹಾದ ನಡೆದಿದ್ದ ಅದ ಅರೆನೆ ಒಂದ ಗಿಡದ ಮರಿಗಿನ ನಿತ್ತ ನೋಡಿದ ಯಾವ್ದೋ ಬ್ಯಾಟಿನ ಕೂತತ್ತ ಗಿಡದ ಬಡ್ಡಿಯಾಗ ಅಂದ್ರ ಯಾವ್ದೋ ಚಿಗಿರಿನ ಕುತ್ತತ್ತ ಒಟ್ಟು ಬ್ಯಾಟಿ ಕುತ್ತತ್ತ ತಿಳ್ಕೊಂಡು ದೂರ ಗಿಡದ ಮರಿಗಿ ನಿತ್ತ ದೂರ ಗಿಡದ ಮರಿಗೆ ನಿಂತು ಕಿಸಿಂದ ಬಾಣ ಬಿಟ್ಟ ಕೃಷ್ಣ ಪರಮಾತ್ಮನ ಅಂಗಾಲದೊಳಗೆ ಹೋಗಿ ಯಾವಾಗ ಬಾಣ ನಟಿತಲ್ಲ ಜಾಗಾದ್ಮೇ ಕೃಷ್ಣ ಪರಮಾತ್ಮನ ಮರಣ ಬರೇ ಒನ್ ನರ ಮಾನವನ ಕೈಯಾಗ ದೇವರಿಗೆ ಸಾವಿಲ್ಲ ಅಂತ ನೀ ಹೇಳಿ ನಿನ್ನ ಕೃಷ್ಣ ಪರಮಾತ್ಮ ದೊಡ್ಡವಾದನಲ್ಲ ದೇವರ ದೇವರಿದ್ದ ಯಾಕೆ ಸತ್ತನಲ್ಲೇ ಮಂದಿ ಕೈಯಾಗ ಮನುಷ್ಯರ ಕೈಯಾಗ ಇಲ್ಲಿ ಕಮ್ಮಿ ಆಗ್ಯಾದಿ ನೋಡು ಮಾತು ಹೇಳತ್ತೀನಿ ನಿನಗೆ ನಾ ಮಾತಾಡೋ ಮಾತು ಆಧ್ಯಾತ್ಮಿಕ ಪುರಾಣ ಲೇಖಿ ಎಲ್ಲ ಥರ ಹೊಂದಿರಬೇಕು ಅದಕ್ಕೆ ಹಾಡಿಕೆ ಮಾಡೋಣಕ್ಕೆತ್ತಾರ ಬಿಟ್ಟು ಕೊಟ್ಟು ನಮ್ಮ ನಮ್ಮ ಇದರ ಅಡ್ಯಾಗ ಡೋಗಿದಿ ನಮ್ಮ ಮಾತ ಇನ್ನೊಂದು ಮಾತು ಹೇಳಿನಪ್ಪ ನಿನಗೆ ನಿನಗೆ ಲಕ್ಷ ಇಲ್ಲ ಹೇ ಮಸಿ ಮನಾಳು ಹೆಣ್ಣು ನಾಯಿ ನೀ ಎಟ್ ಮಾಡಿದ್ರಿ ಹೆಣ್ಣು ನಾಯಿ ಇದಿಯ ಹೆಣ್ಣು ನಾಯಿ ಮಾಡುದಗದ ನಿನ್ನ ಗಂಡು ನಾಯಿಗೆ ಗಿ ನೀಗಿಲ್ಲ ಲೇ ಕಂಬೋಗಿ ನಾಯಿ

ಒಟ್ಟು ಹೆಣ್ಣು ನಾಯಿ ಗಂಡ ನಾಯಿ ಬದಲು ನಡ್ದು ದೊಡ್ಡದ ಬ್ಯಾಟಿ ಆಡ್ಬೇಕಂತ ಹೇಳಿ ಒಂದು ಹೆಣ್ಣು ನಾಯಿ ಒಂದು ಗಂಡ ನಾಯಿ ಸಾಕಿದ್ರು ಎರಡು ನಾಯಿ ಸಾಕಿದ್ರು ಅಡವ್ಯಾಗ ಹೋದ್ರೂ ಎರಡು ಅಡಿವ್ಯಾಗ ತಗೊಂಡು ಹೋಗಿ ಮಲ ಎಬಿಸಿ ಬಿಟ್ರು ಅಡವ್ಯಾಗ ಮಲ ಮಲಾ ಮಲ ಎದ್ರಿ ಮಲ ಎಬಿಸಿ ಬಿಟ್ರು ಮಲಾ ಎಬಿಸಿರು ಎರಡು ನಾಯಿ ಕೊಳ್ಳಾಗಿನ ಬೆಲ್ಟ್ ಬಿಟ್ರು ನಾಲ ಯಾನ ಎರಡು ನಾಯಿ ಕೊಳ್ಳಾಗಿನ ಬೆಲ್ಟ್ ಉಚ್ಚಿಬಿಟ್ರು ಬರಾರ ಹೋಗಿ ಬ್ಯಾಟಿ ಮಾಡಿತ್ತು ಯಾವ್ದು ಹೆಣ್ಣು ನಾಯಿ ಹೆಣ್ಣು ನಾಯಿನ ಮಾಡಿತು ಇದು ಗಂಡ ನಾಯಿ ಮಾಡ್ಲಿಲ್ರಿ ಅಪ್ಪ ಇದ್ ಯಾಕೆ ಮಾಡ್ಲಿಲ್ರಿ ಹೆಚ್ಚು ಓಡುತ್ತಿತ್ತು ಕರಿ ಇದಕ್ ಬರಾಜ್ ಸುಮ್ ಒಂದು ವಾಟದ ವಾರಿಯಾಗಿ ಸುಮ್ ಕೊಯ್ತು ತಿಳಿದಿರ್ಬೇಕು ಹೋದೇ ನೋಡ ದೇವಿ ಚರಿತ್ರೆ ಹದಿನೆಂಟನೇ ಅಧ್ಯಾಯದ ಏ ಸುಂಬನಿ ದೈತ್ಯ ದೈತ್ಯರಾಗ ಉತ್ತ ತಮ್ಮ ಮದನದಿಂದ ಕಾಡುತ್ತಿದ್ರೋ ಎಷ್ಟೋ ದೇವರನ ಲೋಕ ಕಂಟಕರಾಗಿ ಭತ್ತ ಅಳಿತಿರ ಬಾಳ ಮಂದಿ ಕೇಳಿ ಬಾಳ ಮಂದೇನ வாரளாச்சு முந்தர தொட்ட நஷ்ட ஆடாத மணி தீப கண்ட நாக ஏ தேகலாக அவன மணி தேவன తల అవుర మనత కాసయ్యమోక నేడుత పాప తుంబ్ర పాప గ ఏ ధన లక్ష్మి అంద్ర ఎన్న భగ్యద లక్ష్మి అంద్ర ఏ చలో కెట్ట ఎరడు బరిద షటి స ಈಗ ತಪ್ಪಲಾರ ನೆನೆಯಬೇಕು ಭಾಗ್ಯ ಲಕ್ಷ್ಮೀ ಈಗ ತಪ್ಪಲಾರ ನೆನೆಯಬೇಕು ಭಾಗ್ಯ ಲಕ್ಷ್ಮೀ ಹಾಗೆ ಹುಟ್ಟಿದ ಬಳಿಕ ಗಂಡ ದೇವರಿಗೆ ನಡ್ಕೊಳ್ಳೋದೇ ತೋ ఏ నీ హోటి బరీ బ్రీ ನಡ್ಕೋಬೇಕಾಗಿತ್ತು ಅಪೋಸಿಟ್ ಮೇಳವ್ರಿಗೆ ಹೇಳತ್ತ ಗಂಡ ಕೂಸ ಹುಟ್ಟಿದ ಬಳಕ ಗಂಡ ದೇವರಿಗೆ ಅಟ್ಟ ನಡ್ಕೋಬೇಕಾಗಿತ್ತು ದೇವರಿಗೆ ನಡ್ಕೊಳ್ಳೋದಿತ್ತು ಗಂಡ ಕೂಸು ಮನೆಯಾಗ ಬರೇ ಅಪ್ಪ ಅಟ್ಟ ಬಂದ ಒಳಗ ಹಣಿ ಬಾರ ಬರೋದು ಮ ಗಂಡ ಕೂಸು ಹುಟ್ಟ ಅಂದ್ರೆ ನಮ್ಮ ಶೆಟ್ಟಿಗೆ ಒಡಿ ಉಡಿಯಾಕೆ ತುಂಬಿ ತಾಯಿ ಶಠಿವಿಗೆ ನನ್ನ ಮಗನ ಹಣಿವಾರ ಚೆನ್ನಾಗಿ ಬರದ್ ಹೋಗತ್ ಹೇಳಿ ಆಕೆಗೆ ಡೋಗಿ ಸಲಾಮ್ ಹೊಡಿದೇನು ಕೊಳೆಂಬಿ ಇದ್ದಿತ್ತು ನಿಮ್ಮ ಕಂಬಗಿ ಸೊರಪ್ಪ ಸ್ವತ್ತ ನಿನ್ನ ಬ್ರಹ್ಮ ದೇವ ಇಟ್ಟ ಎಲ್ಲಾ ಕಡೆ ಹೋಗ್ತಾನೆ ಎಲ್ಲಾ ಕಡೆ ಹೇಳ್ತಿ ನಿನ್ನ ಬ್ರಹ್ಮ ದೇವಾಗ ನನ್ನ ಶೆಟಿವಿಗೆ ಅಟ್ಟ ಮನ್ಯಾಗ ಕಲಾವದ ನೀ ಹೊರಗ ಕುಟು ಮಾಡಿದ್ರುನು ಮತ್ತ ಗಾಂಡ ಸಾತ್ ಬಳಕ ನನ ಕೆಟ್ಟ ಹೆಸರು ಬರ್ತೈತಿ ಕೊಳ್ಳಾಗಿನ ತಾಳಿ ತೆಗಿತಾರತವ ಗಾಂಡ ಸಾತ್ ಅಂದ್ರೆ ತಾಳಿ ತೆಗಿತಾರತ್ರಿ ಹುಚ್ಚು ಫೇಲಿನ ಇರಾಗೋನ್ ತಾಳಿ ತೆಗಿತಾರತ ಗಾಂಡ ಸಾತ್ ಬಳಕರ ಏನ ಇರುತ್ತಾಪಕಿನ ತೆಗಿತಾರ ಯಾವಾಗ ತಗಿತಾರ್ರಿ ಅವಾಗೂ ಸತ್ತಿರ್ತಾನ ನೀವು ಅವಾಗ ಊಟ ಕೂತಿರ್ತಾನ್ರಿ ಯಾವಾಗ ತೆಗಿತಾರಪ್ಪ ಅಂದ್ರೆ ಹೆಣ್ಣ ಮಗಳ ತುಂಬಿ ಗರ್ಭವತಿಯಾಗಿ ಮಗುವಿಗೆ ಜನ್ಮ ಕೊಡುವಂತ ಟೈಮ್ ಅದೊಳಗೆ எ இவன தாழி காலங்கர கையான கோக்கும மொதல் எல்லா தகுத இடத்த நீட்டது எல்லா தகுதி எங்க தாயி கரதொழிந்த மைமேக ஒன் பட்டரிவிங்க சரூபத உழித்தாள் நோடு அவங்க மகுவ ஜன்ம ஆகத மத்த அவங்க சத்திர் தன்றி அவங்க கொள்ளகின் தாழி தகதிர் தராரல இதனேன் மாத்தி நம்ம முதிகிழ்த்தி ಅದು ಮಾನ್ಯ ಒಂದು ದಗದ ಹೇಳ್ತು ನನಗೆ ಏನ ಬರೀ ಜಗದಾಗ ವಿದ್ಯಾ ವಿದ್ಯಾರ್ಥಿ ಹೆಸರು ಗಳಿಸಲಾಕತ್ತೇವಿ ನನಗೆ ಒಂದು ಮೂರು ತೊಲಿ ಗಂಟನ್ನು ಬೇಕಾಗಿತ್ತು ಅಂದಳಕಿ ಅದಕ್ಕೆ ಸಂಬಂಧ ಮಾಡು ಅಂತ ಹೇಳಿ ಒಂದು ಮೂರು ತೊಲಿ ಗಂಟನ ಮಾಡಿ ಕೊಳಾಗ ಹಾಕಿನಿ ಮುಂಜಾನೆ ಜಳಕ ಮಾಡಾಗೊಮ್ಮೆ ತಗಿತಾಳೋ ಗೂಂಟಕ್ಕ ಹಾಕುತ್ತಾಳು ತಗಿತಾಳೋ ಗುಂಟಕ್ಕ ಹಾಕುತ್ತಾಳು ನಿಮಗೇನೋ ಗಂಡ ಗುಂಟದಾಗಿರ್ತಾನೇನ್ರಿ ಇಲ್ಲ ಅದಕ್ಕ ಹಂಗೇನಿರಂಗಿಲ್ಲ ಹಂಗಿಲ್ಲ ನನಗ ಎಷ್ಟು ತಿಳಿದಿತ್ತಲ್ಲಪ್ಪ ನಾ ಹೇಳ್ಕೊತ ಬಂದನಿ ಅವ್ರಿಗೆ ಒಂದು ಸಂದ್ ಕೊಡ್ರಿ ಎಷ್ಟು ಕುದ್ದತಿ ನೋಡ್ಬೇಕಲ್ಲ ಅನ್ನ ಕೊಡುವ ತೋರತಾತನಿ ತಾಲೂಕದಾಗ ಪ್ರ್ಯಾತ ಬಾಳಿಗೆ ಓದಿಕೊಂಡ ಸಾಧನ ಮಾಡ್ಯಾರ ದೇವಿ ಪುರಾಣ அப்பண கொட்ட கூட முரத கரத வைரேனா அப்பன பிரசோடி பதமா பிரகர் இவங்க பரத பிரகர்ண ड़े जल ಮರ್ದಕ್ಕೆ ಮಳೆಗೆ ಮಾತ್ರ ಬಿಡಲಿ ಭ್ರಮೆ ಆಗ್ಯದ ರೀ ಒಟ್ಟು ಮೊಳಕಾಲ ಗಣಸರ ಅಟ್ಟ ಊರ್ತಾರ ನಂಗೆ ಅವನೊಂದು ಭ್ರಮೆ ಆಗ್ಯದ ಇರ್ಲಿ ಮಳಿನೂ ಖರೀ ಆತ ಹೌದು ಹುಟ್ಟು ಹುಟ್ಟಬೇಕು ಮಗಳ ಇದ್ದಕ್ಕೆ ಭೂಮಿ ಅದು ಇದು ಮಾರಿಗೆ ಒಂದು ಹಣೀರ ಬಂದಿತ್ತು ನೋಡು ಮಳಿ ಹಂಗೆ ದಯವಿಟ್ಟು ದನಗಿ ಮಾಡಕ್ ಹೋಗಬೇಡ್ರಿ ಪಕ್ಕ ಹಾಡಿಂದ ರಸ ರಸ ಈಗ ತಗೊಂಡ್ ನೋಡ್ರಿ ರಸ

ಿಲ್ಲ <laughs> ಬಾಪ <laughs> ನಿನಗೆ ಯಾವ ಕಲಿಸು ಹೇ ಸಿ ನಿನಗೆ ಯಾವ ಕಲಿಸು ಹೇಗೆ ಸರೇಶ ಯಾವ ಕಳೆಜ ಕಳಜೇ ಶೀತಗಾಗಿ ಸೇತು ಕಟ್ಟಿ ರಾವಣಗಾಗಿ ಬೇಡಿಯೇ ಕಟ್ಟಿದ ಗಂಗಾಯ ಓಟೇ ಕಟ್ಟಿ ಸೇತುವ ಕಟ್ಟಿಯೇ ರಾವಣಗಾದರ ಬೇಡಿಯೇ ಕಟ್ಟಿದ ಗಂಗಾಯಸ ದಿವಸಿನಲ್ಲಿ ಸೇತುವೆ ಮುಗಿತು ಓದ್ತಾ ಆಗಲ ಎಷ್ಟು ಹರಿದು ಹರೆಯಿತು ಎಷ್ಟ ದಿವಸಿನಲ್ಲಿ ಸೇತುವೆ ಮುಗಿತು ಓದ್ತಾಗಲ ಎಷ್ಟು